ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ತಾಲೂಕಿನ ಕನ್ನೊಳ್ಳಿ ಗ್ರಾಮದಲ್ಲಿ ಇಂದು ಶಿಕ್ಷಕರ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸಲಾಯಿತು. ಯೋಗಾ ಯೋಗ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕನ್ನೊಳ್ಳಿಯಲ್ಲಿ ಇಂದು ಈ ಶಾಲೆಯ ಸಂಸ್ಥಾಪಕರಾದ ಮಲ್ಲನಗೌಡ ವಿಜುಗೌಡ ಪಾಟೀಲ್ ಅವರು ಸರಸ್ವತಿ ಫೋಟೋ ಮತ್ತು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಫೋಟೋಗಳಿಗೆ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಇದೇ ಶಾಲೆಯ ವಿದ್ಯಾರ್ಥಿಯಾದ ಸ್ವಾತಿ ಬಿರಾದರ್ ನಡೆಸಿಕೊಟ್ಟಳು. ಈ ಶಾಲೆಯ ಮಕ್ಕಳು ಪ್ರಾರ್ಥನಾ ಗೀತೆಯನ್ನು ಹಾಡಿದರು. ಇದೇ ಶಾಲೆಯ ವಿಜ್ಞಾನ ಶಿಕ್ಷಕರಾದ ಮುಸ್ತಫಾ ನಾಗನೂರ್ ಇವರು ಶಿಕ್ಷಕರ ದಿನಾಚರಣೆ ಕುರಿತು ಭಾಷಣ ಮಾಡಿದರು. ಮೂರನೇ ತರಗತಿಯ ವಿದ್ಯಾರ್ಥಿಯಾದ ಮೊಹಮ್ಮದ್ ರಯಾನ್ ಹಾಗೂ ಐದನೇ ತರಗತಿಯ ವಿದ್ಯಾರ್ಥಿಯಾದ ಆಲಂ ಶಾ ಹದ್ನೂರ್ ಕೂಡ ಶಿಕ್ಷಕರ ದಿನಾಚರಣೆ ಕುರಿತು ಭಾಷಣ ಮಾಡಿದರು. ಮತ್ತು ಇಂಗ್ಲಿಷ್ ಶಿಕ್ಷಕರಾದ ದೇವರಾಜ್ ಕೊಪ್ಪಳ್ ಅವರು ಒಂದು ಸುಂದರವಾದ ಹಾಡನ್ನು ಹಾಡುವ ಮುಖಾಂತರ ಗಮನ ಸೆಳೆದರು. ಈ ಶಾಲೆಯ ಸಂಸ್ಥಾಪಕರಾದ ಮಲ್ಲನಗೌಡ ವಿಜುಗೌಡ ಪಾಟೀಲ್ ಅವರು ಎಲ್ಲಾ ಶಿಕ್ಷಕರಿಗೆ ವಿಶೇಷ ಉಡುಗೊರೆಯನ್ನು ಕೊಟ್ಟರು. ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಈ ಶಾಲೆಯ ಆರನೇ ತರಗತಿಯ ವಿದ್ಯಾರ್ಥಿನಿಯಾದ ಜಾನ್ವಿ ಸಿಂದಗಿ ನಡೆಸಿಕೊಟ್ಟಳು. ಈ ಶಾಲೆಯ ಶಿಕ್ಷಕರುಗಳು ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಕೂಡ ಪಡೆದರು. ವರದಿ ಸಿಕ್ರು ಭಾಷಾ ಹದ್ನೂರ್.